ಆತ್ಮೀಯರೆಲ್ಲರಿಗೆ ನಮಸ್ಕಾರ. ಸಂಶೋಧನೆ ಅನ್ನುವಂತಹದ್ದು ಒಂದು ನಿರಂತರವಾದ ಪ್ರಕ್ರಿಯೆ. ಅದು ಅರ್ಧ ವಿರಾಮದಿಂದ ಪೂರ್ಣ ವಿರಾಮದ ಕಡೆಗೆ ಸಾಗುವಂತಹ ಒಂದು ಕ್ರಿಯೆ ಅನ್ನೋದು ತಮಗೆಲ್ಲ ಗೊತ್ತೇ ಇದೆ ಅನ್ನುವಂಥದ್ದು. ಕನ್ನಡ ವಿಭಾಗ ಮುಂಬೈ ವಿಶ್ವವಿದ್ಯಾಲಯ ಕಳೆದ ಅನೇಕ ವರ್ಷಗಳಿಂದ ಎಂ ಎಯಲ್ಲಿ ಸಂಶೋಧನೆಯನ್ನು ಮಾಡ್ತಾ ಬಂದಂತಹ ವಿದ್ಯಾರ್ಥಿಗಳು ಅವರ ಸಾಧನೆಯ ಕುರಿತು, ಅವರು ರಚಿಸಿದ ಶೋಧ ಸಂಪ್ರಬಂಧಗಳ ಕುರಿತು ಕೆಲವು ವಿಚಾರಗಳನ್ನು ನಿಮ್ಮೊಂದಿಗೆ ಇವತ್ತು ಹಂಚಿಕೊಳ್ಳಿಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ ಅನ್ನುವಂಥದ್ದು. ಸಾಮಾನ್ಯವಾಗಿ ತಮಗೆಲ್ಲ ಗೊತ್ತಿದೆ, ಪಿ ಎಚ್ ಡಿ ವಿದ್ಯಾರ್ಥಿಗಳು ಮತ್ತು ಎಂ ಫಿಲ್ ವಿದ್ಯಾರ್ಥಿಗಳು ಅವರು ವಿಶೇಷವಾಗಿ ಸಂಶೋಧನೆಗೋಸ್ಕರವೇ ಕೆಲಸ ಮಾಡ್ತಾರೆ. ಅವರ ಸಂಪ್ರಬಂಧಗಳು, ಮಹಾಪ್ರಬಂಧಗಳು ಪ್ರಕಟ ಆಗೋದು ಅದೇನು ಹೊಸತೇನಲ್ಲ. ನಮ್ಮಲ್ಲಿಯೂ ಕಳೆದ ಐದಾರು ವರ್ಷಗಳಲ್ಲಿ ಹತ್ತಾರು ಒಳ್ಳೆಯ ಮಹಾಪ್ರಬಂಧಗಳು ಬೆಳಕಿಗೆ ಬಂದಿವೆ. ಎಂ ಫಿಲ್ ಸಂಪ್ರಬಂಧಗಳು ಅವು ಪ್ರಕಟಣೆಯನ್ನು ಕಂಡಿವೆ. ಆದರೆ ಇವತ್ತು ನಾನು ನಿಮ್ಮ ನಿಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತಾ ಇರುವ ವಿಷಯ ಅಂತ ಹೇಳಿದರೆ, ನಮ್ಮ ಮುಂಬೈ ವಿಶ್ವವಿದ್ಯಾಲಯ ಕನ್ನಡ ವಿಭಾಗದ ಎಂ ಎ ವಿದ್ಯಾರ್ಥಿಗಳು ರಚನೆ ಮಾಡಿರುವಂತಹ ಹತ್ತಾರು ಮಹತ್ವದ ಸಂಶೋಧನಾ ಕೃತಿಗಳ ಕುರಿತು ನನಗೆ ಅವುಗಳ ಕುರಿತು ಮಾತಾಡಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ನಮ್ಮಲ್ಲಿ ಎಂ ಎ ಸಂಶೋಧನೆ ಅಂತ ನಾವು ಇಟ್ಟುಕೊಂಡದ್ರಿಂದ ಅನೇಕ ವಿದ್ಯಾರ್ಥಿಗಳು ಇವತ್ತು ಲೇಖಕರಾಗಿ ಚೊಚ್ಚಲ ಕೃತಿಗಳನ್ನು ಸಹ ಪ್ರಕಟಿಸಿ ಇವತ್ತು ಸಾರಸ್ವತ ಲೋಕದಲ್ಲಿ ಮಹತ್ವದ ಒಂದು ಹೆಸರನ್ನು ಮಾಡಿದ್ದಾರೆ. ನಮ್ಮಲ್ಲಿ ಮುಂಬೈ ವಿಶ್ವವಿದ್ಯಾಲಯದಲ್ಲಿ ಸಂಗೀತ, ನೃತ್ಯ, ಸಾಹಿತ್ಯ ಹೀಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ವಿಶೇಷವಾದ ಸಾಧನೆ ಮಾಡಿದಂತಹ ಕಲಾ ಸೌರಭ ಸರೋಜಾ ಶ್ರೀನಾಥ್ ಎನ್ನುವಂತಹ ಒಂದು ಕೃತಿಯನ್ನು ನಮ್ಮ ಗೀತಾ ಮಂಜುನಾಥ್ ಅವರು ರಚನೆ ಮಾಡಿದರು. ಅದು ಕೃತಿರೂಪದಲ್ಲಿ ಪ್ರಕಟ ಆಯಿತು. ಆನಂತರ ಪರಂಪರೆ ಮುಂದುವರಿತು ಎನ್ನುವಂಥದ್ದು. ಅನಿತಾ ಅವರು, ಅನಿತಾ ಪೂಜಾರಿ ಅವರು ಕವಿಯಾಗಿ, ಲೇಖಕರಾಗಿ ಈಗಾಗಲೇ ಸಾಕಷ್ಟು ಹೆಸರನ್ನು ಮಾಡಿದವರು. ಅವರು ಸವ್ಯಸಾಚಿ ಎನ್ನುವಂತಹ ಒಂದು ಸವ್ಯಸಾಚಿ ಸಾಹಿತ್ಯ ಎನ್ನುವಂಥ ಒಂದು ಕೃತಿಯನ್ನು ಬರೆದಿದ್ದಾರೆ. ನಾಡಿನ ಹೆಸರಾಂತ ವಿಮರ್ಶಕ, ಅನುವಾದಕ, ಕತೆಗಾರ, ಕಾದಂಬರಿಕಾರರಾಗಿ ಹೆಸರು ಮಾಡಿದಂತಹ ಡಾಕ್ಟರ್ ಜನಾರ್ದನ್ ಭಟ್ ಅವರ ಯಶೋಗಾಥೆ, ಜೀವನ ಸಾಧನೆಯನ್ನು ಬಿಂಬಿಸುವಂತಹ ಸವ್ಯಸಾಚಿ ಇದು ಈಗಾಗಲೇ ಪ್ರಕಟವಾಗಿ ಸಾಕಷ್ಟು ಒಂದು ಹೆಸರನ್ನು ಅವರಿಗೆ, ಅನಿತಾ ಅವರಿಗೆ ತಂದುಕೊಟ್ಟಿದೆ ಅಂತ ಹೇಳಲಿಕ್ಕೆ ಖುಷಿ ಆಗ್ತಾ ಇದೆ. ಹಾಗೆಯೇ ಮುಂಬೈನ ಹೆಸರಾಂತ ಕಲಾವಿದ ಮೋಹನ್ ಮಾರ್ನಾಡ್ ಅವರ ಒಂದು ರಂಗಸಾಧನೆ ಹಿನ್ನೆಲೆಯಲ್ಲಿ ಅನಿತಾ ಪೂಜಾರಿಯವರು ರಚನೆ ಮಾಡಿರುವಂತಹ ಮೋಹನ ತರಂಗ, ಆ ಕೃತಿಯ ಹೆಸರೇ ಬಹಳ ವಿಶಿಷ್ಟವಾಗಿದೆ. ಈ ಕೃತಿ ಸಹ ಇದು ಎಂ ಎ ಶೋಧ ಸಂಪ್ರಬಂಧ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಅಂದರೆ ಒಂದು ರೀತಿಯಲ್ಲಿ ಹೊರನಾಡಿನಲ್ಲಿ ಅಥವಾ ಎಲ್ಲೂ ಇರಬಹುದು ಮಹತ್ವದ ಸಾಧನೆ ಮಾಡಿದವರ ಒಂದು ಜೀವನ ಸಾಧನೆ, ಅವರ ಜೀವನಯಾನ, ಅಥವಾ ಒಂದು ರೀತಿಯಲ್ಲಿ ಉಪೇಕ್ಷೆಗೆ ಒಳಗಾದ ಸಾಧಕರ ಕುರಿತು ಸಾಹಿತ್ಯ ಸಾಹಿತ್ಯಕ್ಕೆ ಅವರು ವಾಂಗ್ಮಯ ಸೇವೆಯನ್ನು ಅದನ್ನು ಲೋಕಮುಖಕ್ಕೆ ಪರಿಚಯಿಸುವ ಕೆಲಸವನ್ನು ನಮ್ಮ ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ. ಆ ದೃಷ್ಟಿಯಿಂದ ನಮ್ಮ ಉದಯ್ ಶೆಟ್ಟಿ ಪಂಜಿಮಾರು ಅವರು ರಚಿಸಿರುವಂತಹ ಈ ಒಂದು ಕೃತಿ ಕೋಡು ಭೋಜ ಶೆಟ್ಟಿ ಅಂತ ಅವರ ಬದುಕು ಬರಹ. ಕೋಡು ಭೋಜ ಶೆಟ್ಟಿಯವರು ಮುಂಬೈಯಲ್ಲಿ, ಔರಂಗಾಬಾದಿನಲ್ಲಿ ಹೋಟೆಲ್ ಉದ್ಯಮಿಯಾಗಿ ಮಹತ್ವದ ಸಾಧನೆ ಮಾಡಿದರು. ಅದರ ಜೊತೆಗೇ ಅವರು ಕನ್ನಡ ಸಾಹಿತ್ಯಕ್ಕೆ ಅನೇಕ ಒಳ್ಳೆಯ ಕೃತಿಗಳನ್ನು ಕೊಟ್ಟಿದ್ದಾರೆ. ಈ ನಮ್ಮ ಉದಯ್ ಶೆಟ್ಟಿ ಪಂಜಿಮಾರು ಅವರು ಒಂದು ಮಹತ್ವದ ಈ ಕೃತಿಯನ್ನು, ಕೋಡು ಭೋಜ ಶೆಟ್ಟಿ ಅವರ ಸಮಗ್ರ ಸಾಧನೆಯನ್ನು ಬೆಳಕಿಗೆ ಹಿಡಿದಿರುವಂತಹ ದೃಷ್ಟಿಯಿಂದ ಇದು ಅತ್ಯಂತ ಮಹತ್ವದ್ದು. ಹಾಗೆಯೇ ಮುಂಬಯಿಯ ಯಕ್ಷಗಾನ ಕಲಾವಿದ ರಾಜು ಶೆಟ್ಟಿಯವರ ಜೀವನಯಾನದ ಕುರಿತು ನಮ್ಮ ಪಾರ್ವತಿ ಸುಧಾಕರ್ ಪೂಜಾರಿಯವರು ರಚನೆ ಮಾಡಿರುವಂತಹ ಕೊಲೆಯಾರು ರಾಜು ಶೆಟ್ಟಿ ಅನ್ನುವಂತಹ ಕೃತಿ ಸಹ ವ್ಯಕ್ತಿ ಸಾಧನೆಯನ್ನು ಲೋಕಮುಖಕ್ಕೆ ಹಿಡಿದಂತಹ ಒಂದು ಕೃತಿ ಅಂತ ಹೇಳಲಿಕ್ಕೆ ನನಗೆ ಸಂತೋಷ ಆಗ್ತಾ ಇದೆ. ಇನ್ನೊಂದು ಮಹತ್ವದ ಕೃತಿ ಅಂತ ಹೇಳಿದರೆ ನಮ್ಮ ಸುರೇಖಾ ಹರಿಪ್ರಸಾದ್ ಶೆಟ್ಟಿಯವರು ರಚನೆ ಮಾಡಿರುವಂತಹ ಮುಂಬೈ ತುಳು ಕನ್ನಡಿಗರ ಹೆಮ್ಮೆಯ ಅಭಿಮಾನದ ಮೂರ್ತಿ ಎಂ ಡಿ ಶೆಟ್ಟಿಯವರು ಹೋಟೆಲ್ ಉದ್ಯಮಿಯಾಗಿದ್ದುಕೊಂಡು ಮುಂಬೈ ಕನ್ನಡಿಗರ ಸಾಂಸ್ಕೃತಿಕ ನೇತಾರರಾಗಿ ಅವರು ಕೆಲಸವನ್ನು ಮಾಡಿದರು. ಎಂ ಜಿ ಎಂ ಡಿ ಶೆಟ್ಟಿಯವರು ಅವರ ಕುರಿತು ಸುರೇಖಾ ಅವರು ಕೃತಿಯನ್ನು ರಚನೆ ಮಾಡಿದರು. ಇದು ಸಹ ಎಂ ಎ ಶೋಧ ಸಂಪ್ರಬಂಧ. ಹಾಗೆಯೇ ಮುಂಬೈಯಲ್ಲಿ ಕನ್ನಡದ ಕಂಪು ಸೂಸುವ ಕೋರೆಗಾಂವ್ ಕರ್ನಾಟಕ ಸಂಘ, ಇದು ಸಹ ಸುರೇಖಾ ಹರಿಪ್ರಸಾದ್ ಶೆಟ್ಟಿಯವರ ಒಂದು ಒಳ್ಳೆಯ ಕೃತಿ. ಮುಂಬೈಯಲ್ಲಿ ಇಪ್ಪತ್ತು ಲಕ್ಷ ಕನ್ನಡಿಗರು, ತುಳುವರು ಅನೇಕ ಅನೇಕ ದಶಕಗಳಿಂದ ಒಂದು ತಮ್ಮ ಅಸ್ಮಿತೆಯನ್ನು ಕಾಯ್ದುಕೊಂಡಿದ್ದಾರೆ. ನೂರಾರು ಸಂಘ ಸಂಸ್ಥೆಗಳು ಸಕ್ರಿಯವಾಗಿ ಕೆಲಸ ಮಾಡ್ತಾ ಇವೆ. ಆದರೆ ಹೆಚ್ಚಿನ ಸಂಘ ಸಂಸ್ಥೆಗಳಿಗೆ ಒಂದು ಸರಿಯಾದಂತಹ ಒಂದು ಹಿನ್ನೆಲೆ ಇತಿಹಾಸ ಇಲ್ಲ. ಅದನ್ನು ಕಟ್ಟಿಕೊಡುವ ಕೆಲಸದಲ್ಲಿ ನಮ್ಮ ವಿದ್ಯಾರ್ಥಿಗಳು ಕೆಲಸ ಮಾಡ್ತಾ ಬಂದಿದ್ದಾರೆ. ಆ ದೃಷ್ಟಿಯಿಂದ ನಮ್ಮ ಸುರೇಖಾ ಹರಿಪ್ರಸಾದ್ ಶೆಟ್ಟಿಯವರು ರಚನೆ ಮಾಡಿರುವ ಈ ಕೃತಿ ಬಹಳ ಮಹತ್ವದ್ದಾಗತ್ತೆ. ಹಾಗೆಯೇ ವಿಭಾಗದ ಪ್ರತಿಭಾವಂತ ವಿದ್ಯಾರ್ಥಿ, ಸಂಶೋಧನೆ ಈಗ ಸಂಶೋಧನೆಯಲ್ಲಿ ನಿರತರಾಗಿರುವಂತಹ ಹೆಸರೇ ಕಲಾ ಭಾಗವತ್ ಅಂತ. ಅವರು ಒಳ್ಳೆಯ ಕಲಾವಿದರು ಹೌದು. ಅವರು ರಚಿಸಿರುವಂತಹ ವೈದ್ಯಭೂಷಣ ಡಾಕ್ಟರ್ ಬಿ ಎಂ ಹೆಗಡೆ ಇದೊಂದು ಅತ್ಯಂತ ಮಹತ್ವದ ಕೃತಿ ಅಂತ ಹೇಳಲಿಕ್ಕೆ ನನಗೆ ಸಂತೋಷ ಆಗ್ತದೆ. ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದಂತಹ ವೈದ್ಯಭೂಷಣ ಡಾಕ್ಟರ್ ಬಿ ಎಂ ಹೆಗಡೆ ಅವರ ಕುರಿತು ಕನ್ನಡದಲ್ಲಿ ಒಂದೇ ಒಂದು ಕೃತಿಯು ಬಂದಿರಲಿಲ್ಲ. ಈ ದೃಷ್ಟಿಯಿಂದ ಇಂತಹ ಒಂದು ಮಹತ್ವದ ಕೃತಿ ರಚನೆ ಮುಖಾಂತರ ಒಂದೊಂದು ಕೊರತೆಯನ್ನು ನೀಗಿಸಿಕೊಟ್ಟು ನಮ್ಮ ಹೆಗಡೆಯವರ ಸಾಧನೆ ಏನು ಅಂತ ಜಗತ್ತಿಗೆ ತಿಳಿಯುವ ಹಾಗೆ ಮಾಡಿದ್ದು ಕಲಾಭಾಗವತ್ ಅವರ ಸಾಧನೆ. ಅವರಿಗೆ ನಿಜವಾಗಿ ಅಭಿನಂದನೆಯನ್ನು ತಿಳಿಸಬೇಕು. ಹಾಗೆಯೇ ಕನ್ನಡ ಸಾಹಿತ್ಯಕ್ಕೆ, ಕಥಾ ಸಾಹಿತ್ಯಕ್ಕೆ, ಕಾವ್ಯಕ್ಕೆ, ಚಲನಚಿತ್ರ ಗೀತೆಗಳಿಗೆ ಹೊಸ ಒಂದು ಹೊಸ ಹುರುಪನ್ನು ತಂದುಕೊಟ್ಟಂತಹ, ಹೊಸ ನೀರು ಹಾಯಿಸಿದಂತಹ ಒಂದು ಕೀರ್ತಿ ಜಯಂತ್ ಕಾಯ್ಕಿಣಿಯವರಿಗೆ ಸಲ್ಲುತ್ತೆ. ಜಯಂತ್ ಕಾಯ್ಕಿಣಿಯವರು ಮುಂಬೈ ಮುಂಬೈನ ಹಿರಿಯ ಸಾಹಿತಿಗಳು ಹೌದು. ಹಾಗಾಗಿ ಅವರ ಜಯಂತ್ ಕಾಯ್ಕಿಣಿಯವರ ಪ್ರಬಂಧಗಳ ವೈಶಿಷ್ಟ್ಯ ಏನೆನ್ನುವುದನ್ನು ಲೋಕಮುಖಕ್ಕೆ ತೆರೆದು ತೋರಿಸಿದಂಥ ಒಂದು ಹಿರಿಮೆ ಈ ಒಂದು ಜೀವಸ್ವರದಲ್ಲಿ ಕಲಾಭಾಗವತ್ ಅವರು ಮಾಡಿದ್ದಾರೆ. ಇದು ಸಹ ವಿಭಾಗದ ಹೆಮ್ಮೆಯ ಒಂದು ಪ್ರಕಟಣೆ ಅಂತ ಹೇಳಿಕೆ. ಇದು ಸಹ ಒಂದು ಎಮ್ ಎ ಎಮ್ ಎ ಅಥವಾ ಸ್ನಾತಕೋತ್ತರ ವಿದ್ಯಾರ್ಥಿಗಳ ಶೋಧ ಪ್ರಬಂಧ ಅಂತ ನಾವು ಹೇಳಲಿಕ್ಕೆ ಖುಷಿ ಪಡಬೇಕು ಅನ್ನುವಂಥದ್ದು. ಹಾಗೆಯೇ ಮುಂಬೈಯಲ್ಲಿ ಪತ್ರಿಕೋದ್ಯಮದ ಮುಖಾಂತರವಾಗಿ ಕನ್ನಡವನ್ನು ಕಟ್ಟಿದಂತಹ ನಮ್ಮ ಶಶಿಕಲಾ ಹೆಗಡೆಯವರು ರಚನೆ ಮಾಡಿದಂತಹ ಎಂ ಎ ಶೋಧ ಸಂಪ್ರಬಂಧ ಸೂರಿ ಪರ್ವ ಅಂತ. ಸೂರಿ ವೆಂಕಟರಮಣ ಶಾಸ್ತ್ರಿಗಳು ಬ್ರಿಟಿಷರ ಕಾಲದಲ್ಲಿ ಪತ್ರಿಕೆಯನ್ನು ಹೋರಾಟಕ್ಕೆ ಬಳಕೆ ಮಾಡಿಕೊಂಡು ಮುಂಬೈಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕನ್ನಡದ ಕ್ರಾಂತಿಯನ್ನು ಮಾಡಿದಂತಹ ಧೀರ ಪತ್ರಿಕೋದ್ಯಮಿ. ಅವರ ಸಾಹಸ ಸಾಧನೆಯನ್ನು ಇಲ್ಲಿ ಬಹಳ ಸೊಗಸಾಗಿ ಶಶಿಕಲಾ ಹೆಗಡೆ ಅವರು ಕಟ್ಟಿಕೊಟ್ಟಿದ್ದಾರೆ. ಈಗಾಗಲೇ ಈ ಕೃತಿ ಪ್ರಕಟವಾಗಿ ನಾಡಿನಾದ್ಯಂತ ಹೆಸರು ಮಾಡಿರುವಂತಹ ಕೃತಿ. ಶಶಿಕಲಾ ಹೆಗಡೆ ಅವರ ಶ್ರಮ ನಿಜವಾಗಿ ಸಾರ್ಥಕವಾಗಿದೆ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತಾ ಇದೆ. ಹಾಗೆ ಅರಿವಿನ ಅಂಗಳದಲ್ಲಿ ಅನ್ನುವಂತಹ ಒಂದು ಪುಸ್ತಕವನ್ನು ಹಿರಿಯರಾದಂತಹ ಸೋಮಶೇಖರ ಮಸುಳಿಯವರು ರಚನೆ ಮಾಡಿಕೊಟ್ಟಿದ್ದಾರೆ. ಕನ್ನಡ ವಿಭಾಗಕ್ಕೆ ಈಗ ನಲವತ್ತಾರರ ಸಂಭ್ರಮ. ಕಳೆದ ನಾಲ್ಕೂವರೆ ದಶಕಗಳಲ್ಲಿ ಈ ಮುಂಬೈ ಮಹಾನಗರದಲ್ಲಿ ಕನ್ನಡ ವಿಭಾಗ ಕನ್ನಡದ ಪ್ರಸಾರ ಪ್ರಚಾರದಲ್ಲಿ ಯಾವ ರೀತಿಯಲ್ಲಿ ತೊಡಗಿಸಿಕೊಂಡಿತ್ತು, ಇಲ್ಲಿಯ ವಿದ್ಯಾರ್ಥಿಗಳ ಸಾಧನೆ, ಎಂ ಫಿಲ್ ಪಡೆದವರು, ಪಿ ಎಚ್ ಡಿ ಪಡೆದವರು, ವಿಭಾಗದ ಪ್ರಕಟಣೆ, ಈ ಹಿನ್ನೆಲೆಯಲ್ಲಿ ಒಂದು ಕಿರುಹೊತ್ತಿಗೆಯನ್ನು ಬಹಳ ಸೊಗಸಾಗಿ ಈ ಒಂದು ಕೃತಿಯಲ್ಲಿ ಅವರು ಮಸುಳಿಯವರು ಸಂಪಾದಿಸಿಕೊಟ್ಟಿದ್ದಾರೆ. ಇದು ಸಹ ಒಂದು ಅಭಿಮಾನದ ಸಂಗತಿ. ಹಾಗೆಯೇ ಮುಂಬೈ ಯಕ್ಷಗಾನ ರಂಗಭೂಮಿಯಲ್ಲಿ ಹೆಸರು ಮಾಡಿರುವಂತಹ ಮಹಿಳೆ, ಎಕ್ಕಾರಿನ ಯಕ್ಷಮಣಿ ದಯಾಮಣಿ ಅನ್ನುವಂಥದ್ದು ಜ್ಯೋತಿ ನಾರಾಯಣ್ ಶೆಟ್ಟಿಯವರು ರಚಿಸಿರುವಂತಹ ಎಂ ಎ ಶೋಧ ಸಂಪ್ರಬಂಧ. ಇದನ್ನು ಇದು ಸಹ ಅನೇಕ ದೃಷ್ಟಿಯಿಂದ, ಯಾಕಂದರೆ ನಮ್ಮಲ್ಲಿ ಯಕ್ಷಗಾನ ಕ್ಷೇತ್ರದಲ್ಲಿ ಮಹಿಳೆಯರ ಧ್ವನಿ ಇತ್ತೀಚಿನ ದಿನಗಳಲ್ಲಿ ಕೇಳಿ ಬರ್ತಾ ಇದೆ. ಆದರೆ ಭಾಳ ಹಿಂದಿನಿಂದಲೂ ಈ ಮಹತ್ವದ ಸಾಧನೆಯನ್ನು ಮಾಡಿದವರು ಈ ಎಕ್ಕಾರಿನ ದಯಾಮಣಿಯವರು. ಅವರ ಕುರಿತು ಈ ಜ್ಯೋತಿಯವರು, ಜ್ಯೋತಿ ಶೆಟ್ಟಿಯವರು ಈ ಕೃತಿಯನ್ನು ರಚನೆ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತಾ ಇದೆ. ಮುಂಬೈನ ಇನ್ನೊಬ್ಬರು ಹಿರಿಯ ಕತೆಗಾರರು, ಬಹುಶಃ ಇವತ್ತು ವೈದೇಹಿ ನೇಮಿಚಂದ್ರ ಅವರ ಜೊತೆ ಜೊತೆಯಲ್ಲಿ ನಾವು ಹೇಳಲೇಬೇಕಾದಂಥ ಕನ್ನಡದ ಮಹತ್ವದ ಅವರು ಕತೆಗಾರರು ಅಂತ ಹೇಳಿದರೆ, ಕಾದಂಬರಿಕಾರರು ಅಂತ ಹೇಳಿದರೆ ನಮ್ಮ ಮಿತ್ರ ವೆಂಕಟರಾಜ್ ಅವರು. ಕನ್ನಡ ಕಥಾ ಸಹ ಕಥನ ಸಾಹಿತ್ಯಕ್ಕೆ ವಿಶೇಷವಾದಂತಹ ಕೊಡುಗೆಯನ್ನು ಕೊಟ್ಟವರು. ಅವರ ಜೀವನ ಸಾಧನೆ ಹಿನ್ನೆಲೆಯಲ್ಲಿ ಇವರಿಗೆ ಒಂದೇ ಒಂದು ಕೃತಿಯು ರಚನೆ ಆಗಲಿಲ್ಲ.
ಈ ದೃಷ್ಟಿಯಿಂದ ನಮ್ಮ ಸವಿತಾ ಅರುಣ್ ಶೆಟ್ಟಿ ಅವರು ಈ ಒಂದು ಕೃತಿಯನ್ನು ರಚನೆ ಮಾಡಿದ್ದಾರೆ. ಈಗಾಗಲೇ ಪ್ರಕಟವಾಗಿ ನಾಡಿನಾದ್ಯಂತ ಸಾರಸ್ವತ ವಲಯದಲ್ಲಿ ಮೆಚ್ಚುಗೆಗೆ ಪಾತ್ರವಾದಂತಹ ಒಂದು ಕೃತಿ ಈ ಒಂದು ಬೆಳಕಿಂಡಿ ಅಂತ ಹೇಳಲಿಕ್ಕೆ ನಾವು ಅಭಿಮಾನ ಪಡಬೇಕು. ಹಾಗೆಯೇ ನಮ್ಮ ವಿಭಾಗದ ಹೆಮ್ಮೆಯ ವಿದ್ಯಾರ್ಥಿ, ಅವರು ವೃತ್ತಿಯಲ್ಲಿ I T engineer, ನಮ್ಮ ವಿದ್ಯಾ ರಾಮಕೃಷ್ಣ ಅವರು ರಚನೆ ಮಾಡಿರುವಂತಹ ಇದನ್ನು ಮೂಲತಃ ಸುಧಾಮೂರ್ತಿಯವರ ಜೀವನ ಸಾಧನೆಯನ್ನು ಆಧರಿಸಿದಂತಹ ಒಂದು ಇಂಗ್ಲೀಷ್ ಕೃತಿ. ಸುಧಾಮೂರ್ತಿಯವರ ಒಂದು ಜೀವನಯಾನವನ್ನು ಸಂಕ್ಷಿಪ್ತವಾಗಿ ಅದನ್ನು ಅವರು ಇಂಗ್ಲೀಷಿಗೆ ಅನುವಾದ ಮಾಡಿಕೊಟ್ಟಿದ್ದಾರೆ. ಆ ದೃಷ್ಟಿಯಿಂದ ವಿದ್ಯಾ ಅವರ ಶ್ರಮ ಈ ಮುಖಾಂತರವಾಗಿ ಅದು ಸಾರ್ಥಕ ಆಗಿದೆ. ಕನ್ನಡ ವಿಭಾಗದ ಒಂದು ಪ್ರಕಟಣೆಯಾಗಿ ಸಹ ಇದು ಇತ್ತೀಚೆಗೆ ಬೆಳಕು ಕಂಡಿದೆ. ಇದೆಲ್ಲವೂ ಎಂ ಎ ವಿದ್ಯಾರ್ಥಿಗಳ ಒಂದು ಸಾಧನೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ನಮ್ಮ ವಿಭಾಗದಲ್ಲಿ ಇರುವ ಕೆಲಸ ಅಧ್ಯಯನವನ್ನು ಮಾಡ್ತಾ ಇರುವಂತಹ ಇನ್ನೊಬ್ಬ I T engineer ನಮ್ಮ ವಿಕ್ರಮ್ ಜೋಶಿ, ಈಗಾಗಲೇ ಮುಂಚೂಣಿಯಲ್ಲಿರುವಂತಹ ಯುವ ಲೇಖಕ, ಅವರು ಅಂಕಣಕಾರರಾಗಿ ಜನಪ್ರಿಯರಾಗಿದ್ದಾರೆ, ಎಲ್ರಿಗೂ ಗೊತ್ತಿದೆ. ಅವರು ರಚನೆ ಮಾಡಿರುವಂಥ ಇತ್ತೀಚಿನ ಕೃತಿ ಇದು ಸಹ ಎಂ ಎ ಸಂಪ್ರಬಂಧ. ವೃತ್ತಿಯಲ್ಲಿ ಅವರು ಇಂಜಿನಿಯರ್ ಆಗಿರೋದ್ರಿಂದ ಇವತ್ತು ಸೈಬರ್ ವಂಚನೆ, ಸೈಬರ್ ಕ್ರೈಮ್ ಅಂತ ಏನು ಕರಿತಾ ಇದ್ದೀವಲ್ಲ, ಈ ಕುರಿತು ಅವರು ಅಧ್ಯಯನ ಮಾಡಿ ಒಂದು ಒಳ್ಳೆಯ ಕೃತಿಯನ್ನು ರಚನೆ ಮಾಡಿದ್ದಾರೆ. ಇದು ಇತ್ತೀಚೆಗೆ ಬಿಡುಗಡೆಯನ್ನು ಕಂಡಿದೆ. ಒಂದು ಬಹಳ ಸಂತೋಷದ ಸಂಗತಿ ಅಂತ ಹೇಳಿದರೆ, ಎಲ್ಲ ಕಡೆಗಳಲ್ಲಿ ಪಿ ಎಚ್ ಡಿ ವಿದ್ಯಾರ್ಥಿಗಳು, ಎಂ ಫಿಲ್ ವಿದ್ಯಾರ್ಥಿಗಳು ಕೃತಿ ಪ್ರಕಟಣೆಯನ್ನು ಮಾಡ್ತಾರೆ, ಎಲ್ರಿಗೂ ಗೊತ್ತಿದೆ. ಆದರೆ ಮುಂಬೈ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು, ಎಂ ಎ ವಿದ್ಯಾರ್ಥಿಗಳು ದೊಡ್ಡ ಪ್ರಮಾಣದಲ್ಲಿ ಈ ರೀತಿಯಲ್ಲಿ ತಮ್ಮ ಒಂದು ಪ್ರತಿಭೆಯಿಂದ, ಸಾಧನೆಯಿಂದ ಲೇಖಕರಾಗಿ ಹೊರಹೊಮ್ಮಿದ್ದಾರೆ, ಒಳ್ಳೊಳ್ಳೆ ಕೃತಿಗಳನ್ನು ತರ್ತಾ ಇದ್ದಾರೆ. ನಿಜವಾಗಿ ಇವೆಲ್ಲ ಮೌಲಿಕ ಮಹತ್ವದ ಕೃತಿಗಳು ಅಂತ ನಾನು ಅಂದ್ಕೊಂಡಿದ್ದೀನಿ. ಬಹುಶಃ ಕರ್ನಾಟಕದ ಯಾವ ವಿಶ್ವವಿದ್ಯಾಲಯದಲ್ಲೂ ಈ ಥರದ ವಿದ್ಯಮಾನವನ್ನು ನಾವು ನೋಡ್ತಾ ಇಲ್ಲ ಅಂತ ಹೇಳಿ ಇತ್ತೀಚೆಗೆ ಎಸ್ ಎಲ್ ಭೈರಪ್ಪನವರು, ಚಂದ್ರಶೇಖರ ಕಂಬಾರ ಅವರು ಹೇಳಿದ್ದನ್ನು ನಾವು ಈ ಹೊತ್ತಿನಲ್ಲಿ ನೆನಪು ಮಾಡಿಕೊಳ್ಬೇಕು. ಆ ದೃಷ್ಟಿಯಿಂದ ವಿದ್ಯಾರ್ಥಿಗಳು ಈ ಥರದ ಸಾಧನೆಯನ್ನು ಮಾಡಿ ನಮ್ಮ ಕನ್ನಡ ಸಾರಸ್ವತ ಪ್ರಪಂಚವನ್ನು ಬೆಳಗಿಸ್ಲಿಕ್ಕೆ ಸಾಧ್ಯ ಇದೆ. ವಿದ್ಯಾರ್ಥಿಗಳು ಸಹ ಲೇಖಕರಾಗಿ ಬೆಳೆದರೆ ವೇದಿಕೆಯನ್ನು ಕಲ್ಪಿಸಲಿಕ್ಕೆ ಈ ಒಂದು ನೂತನ ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಮುಖಾಂತರವಾಗಿ ಸಾಧ್ಯ ಆಗ್ತಾ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ನಮ್ಮ ವಿಭಾಗದ ವಿದ್ಯಾರ್ಥಿಗಳನ್ನು ಕೃತಿ ರಚನೆ ಮಾಡಿದಂತಹ ಎಲ್ಲ ವಿದ್ಯಾರ್ಥಿ ಮಿತ್ರರನ್ನ ಈ ಸಂದರ್ಭದಲ್ಲಿ ಹಾರ್ದಿಕವಾಗಿ ಅಭಿನಂದಿಸ್ತೇನೆ. ಧನ್ಯವಾದಗಳು.